ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ kunabi brothers YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಪೂರ್ವ ತಯಾರಿಗಾಗಿ ಸಮಾಜ ವಿಜ್ಞಾನದ ಕೆಲವೊಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡ್ರಿ, ಭಾರತದ ದಕ್ಷಿಣದ ತುದಿಯನ್ನು ಡ್ಯಾಶ್ ಎನ್ನುವರು. ಕಿಬಿತು, ಗುಹಾರ್ಮೋಟ್, ಇಂದಿರಾಕೋಲ್, ಇಂದಿರಾ ಪಾಯಿಂಟ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂದಿರಾ ಪಾಯಿಂಟ್ ಅಂತ ಕರೀತಾರೆ. Option D right answer. Okay, next question ನೋಡಿ. ನಗರದಲ್ಲಿ ಕಾಣುವ ದೃಶ್ಯ ಇದಾಗಿದೆ. ತರಕಾರಿ ಮಾರುಕಟ್ಟೆ, ಟ್ರಾಫಿಕ್ನಲ್ಲಿ ಕಾದಿರುವ ವಾಹನಗಳು, ಬಹುಮಹಡಿ ಕಟ್ಟಡಗಳು, ಈ ಮೇಲಿನ ಎಲ್ಲವೂ. ಇದನ್ನು ಎಲ್ಲ ಅಂಶಗಳನ್ನು ಸಹ ನಾವು ಎಲ್ಲಿ ನಗರಗಳಲ್ಲಿ ಅಥವಾ ಸಿಟಿಗಳಲ್ಲಿ ನಾವು ಕಾಣ್ಬೋದು. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸೂರ್ಯ ನಮಸ್ಕಾರ ಇದು ಯಾವ ಪ್ರಕಾರಕ್ಕೆ ಸಂಬಂಧಿಸಿದೆ? ಮನರಂಜನೆ, ದೈಹಿಕ ಕಸರತ್ತು, ಯೋಗ, ದೈಹಿಕ ಚಟುವಟಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ಯೋಗಕ್ಕೆ ಸಂಬಂಧಿಸಿದಂಥ ಒಂದು ಚಟುವಟಿಕೆಯಾಗಿದೆ. ಅಥವಾ ಇದೊಂದು ಸೂರ್ಯ ನಮಸ್ಕಾರ ಅನ್ನೋದು ಇಲ್ಲಿ 12 ಆಸನಗಳು ಬರ್ತವೆ, ಇದು ಯೋಗಕ್ಕೆ ಸಂಬಂಧಪಟ್ಟಿದ್ದು. ಸರ್ಕಾರದ ಈ ಯೋಜನೆಯು ಬಡ ಜನರಿಗೆ ಮನೆ ಕಟ್ಟಲು ಸಹಾಯಕ. ಯಾವ ಯೋಜನೆ? ನಿರ್ಮಲ ಗ್ರಾಮ ಯೋಜನೆ, ಆಶ್ರಯ ಯೋಜನೆ, ಭಾಗ್ಯಲಕ್ಷ್ಮಿ ಯೋಜನೆ, ಸರ್ವ ಶಿಕ್ಷಣ ಅಭಿಯಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಆಶ್ರಯ ಯೋಜನೆ. ಇದು ಸರ್ಕಾರದ ಈ ಯೋಜನೆಯು ಬಡ ಜನರಿಗೆ ಒಂದು ಮನೆಯನ್ನು ಕಟ್ಕೊಳ್ಳಿಕ್ಕೆ ಒಂದು ಸಹಾಯಕವಾದಂಥ ಒಂದು ಯೋಜನೆಯಾಗಿದೆ, ಆಶ್ರಯ ಯೋಜನೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಕೊಡಚಾದ್ರಿ, ಕುಮಾರ ಪರ್ವತ, ಮುಳ್ಳಯ್ಯನಗಿರಿ, ಯಾವುದೂ ಅಲ್ಲಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮುಳ್ಳಯ್ಯನಗಿರಿ. ಹಾಗೆ ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? Mount Godwin Austen. ಪ್ರಪಂಚದ ಎತ್ತರವಾದ ಶಿಖರ ಯಾವುದು? ಮೌಂಟ್ ಎವರೆಸ್ಟ್. ಅದರ ಎತ್ತರ 8848 ಮೀಟರ್. ನೆಕ್ಸ್ಟ್ ಕ್ವಶನ್ ನೋಡಿ, ಆರನೇ ಪ್ರಶ್ನೆ, ಕರ್ನಾಟಕದ ಪಶ್ಚಿಮಕ್ಕಿರುವ ಸಮುದ್ರ ಯಾವುದು? ಹಿಂದೂ ಮಹಾಸಾಗರ, ಬಂಗಾಳ ಉಪಸಾಗರ, ಅರಬ್ಬಿ ಸಮುದ್ರ, ಯಾವುದೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಅರಬ್ಬಿ ಸಮುದ್ರ. Option C right answer, option C. Okay, next question ನೋಡಿ, ಭಾರತದಲ್ಲಿ ಡ್ಯಾಶ್ ವರ್ಷ ಅಥವಾ ಮೇಲ್ಪಟ್ಟವರಿಗೆ ಮತದಾನದ ಹಕ್ಕಿದೆ. ಆಪ್ಷನ್ ಎ 10, ಬಿ 18, ಸಾರಿ ಬಿ 14, ಸಿ 18, ಡಿ 20. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 18 ವರ್ಷ. 18 ವರ್ಷ ತುಂಬಿದಂತಹ ಅಥವಾ 18 ವರ್ಷ ಪೂರೈಸಿದಂಥ ಪ್ರತಿಯೊಬ್ಬ ನಾಗರಿಕರಿಗೂ ಭಾರತದಲ್ಲಿ ಮತದಾನದ ಒಂದು ಅವಕಾಶವನ್ನು ನೀಡಲಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಸಂಸ್ಕೃತದಿಂದ ಇಂಗ್ಲೀಷ್ಗೆ ತರ್ಜುಮೆಗೊಂಡ ಮೊದಲ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ರಾಮಾಯಣ, ಭಗವದ್ಗೀತಾ, ವೇದ, ಮಹಾಭಾರತ. ಸರಿಯಾದ ಉತ್ತರ option B Bhagavad Gita. Option B right answer. Next question, ದೇವಾಲಯಗಳ ಶಿಲ್ಪದ ತೊಟ್ಟಿಲು ಎಂದು ಕರ್ನಾಟಕ ರಾಜ್ಯದ ಈ ಸ್ಥಳವನ್ನು ಕರೆಯುವರು. ಯಾವ ಸ್ಥಳಕ್ಕೆ? Option A Badami, B Halebidu, C Aihole, D Pattadakal. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಐಹೊಳೆ. ಇದನ್ನು ದೇವಾಲಯಗಳ ಶಿಲ್ಪದ ತೊಟ್ಟಿಲು ಅಂತ ಕರೀತಾರೆ. Option C right answer, Aihole ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ನಗರಸಭೆಯ ಮುಖ್ಯ ಅಧಿಕಾರಿ ಕಾರ್ಪೊರೇಟರ್, ಆಯುಕ್ತರು, ಅಧಿಕಾರಿಗಳು, ಪೊಲೀಸ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಯುಕ್ತರು, commissioner. Option B right answer. Next question ನೋಡಿ, ಡಾಕ್ಟರ್ APJ Abdul Kalam ಇವರೊಬ್ಬ ಡ್ಯಾಶ್ ವಿಜ್ಞಾನಿ, ವೈದ್ಯರು, ಹಾಡುಗಾರರು, ಕ್ರಿಕೆಟಿಗರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಇವರೊಬ್ಬರು ಗ್ರೇಟ್ ಸೈಂಟಿಸ್ಟ್ ಅಂದರೆ ವಿಜ್ಞಾನಿಗಳಾಗಿದ್ದರು. Option A right answer. Next question ನೋಡಿ, ಯಕ್ಷಗಾನವು ಯಾವ ರಾಜ್ಯದ ಕೊಡುಗೆಯಾಗಿದೆ? ತಮಿಳುನಾಡು, ಕೇರಳ, ಒಡಿಶಾ, ಕರ್ನಾಟಕ. ಸರಿಯಾದ ಉತ್ತರ ಇದು ಒಂದು ಕರ್ನಾಟಕದ ಒಂದು ಶಾಸ್ತ್ರೀಯ ನೃತ್ಯ ಯಾವುದು ಅಂತ ಕೇಳಿದಾಗ Yakshagana. Option D right answer, Karnataka ಸರಿಯಾದ ಉತ್ತರ, ಕರ್ನಾಟಕ. ನೆಕ್ಸ್ಟ್ ಕ್ವಶನ್ ನೋಡಿ, ಕೆಳಗಿನ ಯಾವ ಆಟಕ್ಕೆ ಅಂಕಣದ ಅಗತ್ಯವಿಲ್ಲ? ಕಬಡ್ಡಿ, ಕಣ್ಣು ಮುಚ್ಚಾಲೆ, ಹಾಕಿ, ಕ್ರಿಕೆಟ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಕಣ್ಣು ಮುಚ್ಚಾಲೆ ಆಟಕ್ಕೆ ಒಂದು ಅಂಕಣದ ಒಂದು ವ್ಯವಸ್ಥೆ ಬೇಕಂತಿಲ್ಲ, ಅದನ್ನು ಹೀಗೆ ಆಡ್ಬೋದು. ನೆಕ್ಸ್ಟ್, ಜೇನು ಸಾಕಾಣಿಕೆಯು ಯಾವ ವಿಧದ ಬೇಸಾಯ ಪದ್ಧತಿಯಾಗಿದೆ? ಸಾಂದ್ರ ಬೇಸಾಯ, ತೋಟಗಾರಿಕೆ, ಮಿಶ್ರ ಬೇಸಾಯ, ಯಾವುದೂ ಅಲ್ಲಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಇದೊಂದು ಮಿಶ್ರ ಬೇಸಾಯವಾಗಿದೆ, mixed farming. Option C right answer. Next, ಕರ್ನಾಟಕದ ಹೆಬ್ಬಾಗಿಲೆಂದು ಯಾವ ಬಂದರಿಗೆ ಕರೆಯುತ್ತಾರೆ? ಕಾರವಾರ, ಮಲ್ಪೆ, ನವಮಂಗಳೂರು, ಕೊಚ್ಚಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನವಮಂಗಳೂರು. ಹಾಗಿದ್ರೆ ಭಾರತದ ಹೆಬ್ಬಾಗಿಲೆಂದು ಯಾವ ಬಂದರನ್ನು ಕರೀತಾರೆ? ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲು, ಕರ್ನಾಟಕದ ಹೆಬ್ಬಾಗಿಲು ಅಂತ ನವಮಂಗಳೂರನ್ನ ಕರೀತಾರೆ. Option C right answer. Next 96, ಭಾರತದ ಅಥವಾ ಸಾರಿ ಮರುಭೂಮಿಯಲ್ಲಿ ಅಂತರ್ಜಲದ ಕೊರತೆಯನ್ನು ಏನೆನ್ನುತ್ತಾರೆ? ಆಪ್ಷನ್ ಎ ಝರಿ, ಬಿ ಕಣಿವೆ, ಸಿ ಓಯಸಿಸ್, ಡಿ ಕಾರಂಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಓಯಸಿಸ್ ಅಂತ ಕರೀತಾರೆ, ಓಯಸಿಸ್. ನೆಕ್ಸ್ಟ್ ಕ್ವಶನ್, ಕೇರಳ ದಕ್ಷಿಣ, ಕಾಶ್ಮೀರ ಡ್ಯಾಶ್, ಪೂರ್ವ, ಉತ್ತರ, ದಕ್ಷಿಣ, ಪಶ್ಚಿಮ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾಶ್ಮೀರವು ಭಾರತದ ಉತ್ತರ ಭಾಗಕ್ಕಿದೆ. So option B right answer. Next question number 18, ಕೇಂದ್ರಾಡಳಿತ ಪ್ರದೇಶದ ಆಡಳಿತ ಜವಾಬ್ದಾರಿ ಯಾರದಾಗಿರ್ತದೆ?
ಆಪ್ಷನ್ ಎ ಮುಖ್ಯಮಂತ್ರಿ, ಬಿ ರಾಜ್ಯಪಾಲ, ಸಿ ಮುಖ್ಯ ನ್ಯಾಯಾಧೀಶರು, ಡಿ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ್ಯಪಾಲರು, ಗವರ್ನರ್ದಾಗಿರ್ತದೆ. Option B right answer. Next question ನೋಡಿ, ಭಾರತದ ರಾಜಧಾನಿ ಯಾವುದು? ಮುಂಬೈ, ಚೆನ್ನೈ, ಬೆಂಗಳೂರು, ನವದೆಹಲಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಭಾರತದ ಒಂದು ರಾಜಧಾನಿ ಯಾವುದಂತ ಕೇಳಿದರೆ ಅದು ನವದೆಹಲಿ. ಹಾಗೆ ನಿಮಗೆ ಇದ್ರ ಜೊತೆಗೆ ನಿಮಗೆ ಕರ್ನಾಟಕದ ರಾಜ್ಯ ಪ್ರಾಣಿ, ಹಾಗೆ ಭಾರತದ ಕೆಲವು ಚಿಹ್ನೆಗಳು, ರಾಷ್ಟ್ರ ಲಾಂಛನ, ರಾಷ್ಟ್ರಗೀತೆ ಯಾವುದು, ಬರೆದವ್ರು ಯಾರು, ಇಂಥವೆಲ್ಲ ಕೆಲವೊಂದು ಬೇಸಿಕ್ ಕ್ವಶನ್ಸ್ಗಳು ನಿಮಗೆ ಗೊತ್ತಿರಬೇಕು. ಇದ್ರ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳು ಆಗಿದಂಥ ಒಂದು ಸಂದರ್ಭಗಳು ಇದ್ದಾವೆ. ಹಾಗಾಗಿ ಅವನು ಸ್ವಲ್ಪ ನೋಡ್ಕೋಬೇಕು. ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ಈ ವ್ಯಕ್ತಿಯನ್ನು ಜನರು ಕನ್ನಡದ ಕುಲಪುರೋಹಿತ ಎಂದು ಕರೆಯುತ್ತಾರೆ. ಕೆಲವೊಂದು ಕವಿಗಳ ಪರಿಚಯವನ್ನು ನಾವು ಓದ್ಕೋಬೇಕು. ಕಾವ್ಯನಾಮಗಳು, ಅಂಕಿತನಾಮಗಳು, ಇದನ್ನು ಸಹ ಈ ಥರ ಕ್ವಶನ್ಸನ್ನು ಸಹ ಕೇಳ್ತಾರೆ. ಹಾಗಾಗಿ option A Nasu Hardekar, B Aluru Venkatarao, C Mailara Mahadevappa, D Gangadharrao Deshpande. ಕರ್ನಾಟಕದ ಕನ್ನಡ ಕುಲಪುರೋಹಿತ ಎಂದು ಆಲೂರು ವೆಂಕಟರಾವ್ ಇವರನ್ನು ಕರೀತಾರೆ. ಆಲೂರು ವೆಂಕಟರಾವ್ ಇವರನ್ನು ಕನ್ನಡ ಕುಲಪುರೋಹಿತ ಎಂದು ಕರೆಯುತ್ತಾರೆ. ಹಾಗೆ ನೆಕ್ಸ್ಟ್ ನಿಮಗೆ ಇದು ಇವ್ರ ಬಗ್ಗೆನೂ ಆಯಿತು. ಇನ್ನು ಸಾಕಷ್ಟು ವಚನಕಾರರು ಬರ್ತಾರೆ, ಅವರ ಒಂದು ವಚನಗಳ ಒಂದು ಅಂಕಿತಗಳು ನಿಮ್ಗೆ ಗೊತ್ತಿರಬೇಕು. ಹಾಗೆ ಇನ್ನು ಕೆಲವು ಕೃತಿಗಳು ಬರ್ತವೆ, ಕಾವ್ಯನಾಮಗಳು, ಹಾಗೆ ಕನ್ನಡ ಗ್ರಾಮರ್ನಲ್ಲಿ ನಿಮಗೆ ದ್ವಿರುಕ್ತಿ, ಜೋಡುನುಡಿ, ಇವು ಲಿಂಗಗಳು, ಈ ಥರ ಸಾಕಷ್ಟು ಟಾಪಿಕ್ಗಳು ಬರ್ತವೆ. ಅವನ್ನು ನೀವು ಒನ್ ಬೈ ಒನ್ ಕವರ್ ಮಾಡ್ಕೊತಾ ಹೋಗ್ಬೇಕು. ಅಂದರೆ ನಿಮಗೆ ಸಾಕಷ್ಟು ಗ್ರಾಮರ್ಗಳು ನಿಮಗೆ 5ನೇ ತರಗತಿಯ ಒಂದು ಕನ್ನಡದಲ್ಲಿ ಭಾಷಾಭ್ಯಾಸದಲ್ಲಿ ಇದೆ. ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thanks for watching Kunabi brothers.